Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ನವದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜೆ ಮಾಡಲಾಗತ್ತೆ. ಅದೇ ರೀತಿ ಒಂಬತ್ತು ದಿನಗಳು ಕೂಡ ಒಂಬತ್ತು ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಪೂಜೆ ಮಾಡಬೇಕಾಗತ್ತೆ. ಈ ಒಂಬತ್ತು ಬಣ್ಣಗಳೇನಿದೆ ಅದು ವರ್ಷ ವರ್ಷವೂ ಕೂಡ ಅದಲು ಬದಲಾಗ್ತಾ ಇರುತ್ತೆ. ಹಾಗಾಗಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಒಂದೊಂದು ರೂಪವನ್ನು ಕೂಡ ನಾವು ಪ್ರತಿದಿನವೂ ಕೂಡ ಪೂಜೆ ಮಾಡಿ ಆರಾಧನೆ ಮಾಡ್ತೀವಿ. ಒಂಬತ್ತು ದುರ್ಗೆಯರ ಅವತಾರಕ್ಕೆ ಎಷ್ಟು ಮಹತ್ವವಿದೆಯೋ ಅದೇ ರೀತಿ ಈ ಒಂಬತ್ತು ಬಣ್ಣಗಳಿಗೂ ಕೂಡ ಅಷ್ಟೇ ಮಹತ್ವವಿದೆ. ಹಾಗಿದ್ರೆ ಯಾವ ದಿನ ಯಾವ ಬಟ್ಟೆಯನ್ನು ಧರಿಸಿ ನಾವು ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ಬಣ್ಣಗಳನ್ನು ತಿಳ್ಕೊಳೋದಕ್ಕಿಂತ ಮುಂಚೆ ಒಂದು ವಿಷಯವನ್ನು ನಿಮ್ಮ ಎಲ್ಲರಿಗೂ ತಿಳಿಸ್ಬೇಕು. ಒಂದು ವರ್ಷದಲ್ಲಿ ಮೂರು ಥರದ ನವರಾತ್ರಿಗಳು ಬರುತ್ತೆ. ಒಂದು ಚೈತ್ರ ನವರಾತ್ರಿ, ಮತ್ತೊಂದು ಗುಪ್ತ ನವರಾತ್ರಿ, ಮತ್ತೊಂದು ಶರದ್ ನವರಾತ್ರಿ. ಈ ಮೂರು ನವರಾತ್ರಿಗಳಲ್ಲಿ ಶರದ್ ನವರಾತ್ರಿ ಏನಿದೆ ಇದು ಅತ್ಯಂತ ಪ್ರಮುಖವಾದಂಥದ್ದು, ಹಾಗೆ ಶ್ರೇಷ್ಠವಾದದ್ದು ಕೂಡ ಹೌದು. ಹಾಗಾಗಿ ನಾವು ಶರದ್ ನವರಾತ್ರಿಯಲ್ಲಿ ಬರುವಂತಹ ಬಣ್ಣಗಳನ್ನು ಅನುಸರಿಸಬೇಕಾಗತ್ತೆ. ಚೈತ್ರ ನವರಾತ್ರಿಯಲ್ಲೇ ಬೇರೆ ಬಣ್ಣಗಳಿರುತ್ತೆ, ಹಾಗೆ ಗುಪ್ತ ನವರಾತ್ರಿಯಲ್ಲೇ ಬೇರೆ ಬಣ್ಣಗಳಿರುತ್ತೆ, ಶರದ್ ನವರಾತ್ರಿಯಲ್ಲೇ ಬೇರೆ ಬಣ್ಣ ಇರುತ್ತೆ. ನಾನಿವಾಗ ಶರದ್ ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನವರಾತ್ರಿ ಅಕ್ಟೋಬರ್ ಮೂರರಿಂದ ಶುರುವಾಗ್ತಾ ಇದೆ, ಹನ್ನೆರಡಕ್ಕೆ ಮುಕ್ತಾಯ ಆಗತ್ತೆ. ನಾನಿಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಬಣ್ಣದ ಚಾರ್ಟನ್ನು ಹಾಕಿದ್ದೀನಿ, ಅಂದರೆ ನವರಾತ್ರಿ ಕಲರ್ಸ್ ಚಾರ್ಟನ್ನು ಹಾಕಿದ್ದೀನಿ. ಅದನ್ನು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡು ಯಾವ ದಿನ ಯಾವ ಬಟ್ಟೆಯನ್ನು ಧರಿಸ್ಬೇಕು ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ದಿನ, ಅಂದರೆ ಮೊದಲನೇ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ನಾಲ್ಕನೇ ದಿನ ಶುಕ್ರವಾರದ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಐದನೇ ತಾರೀಕು ಶನಿವಾರದ ದಿನ ಬೂದು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು, ಅಂದರೆ ಗ್ರೇ ಕಲರ್ ಬಟ್ಟೆ. ಅಕ್ಟೋಬರ್ ಆರನೇ ತಾರೀಕು ಭಾನುವಾರದ ದಿನ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಏಳು ಸೋಮವಾರದ ದಿನ ಬಿಳಿ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಎಂಟು ಮಂಗಳವಾರದ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಒಂಬತ್ತನೇ ತಾರೀಕು ಬುಧವಾರದ ದಿನ ರಾಯಲ್ ಬ್ಲೂ ಅಂದರೆ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಹತ್ತನೇ ತಾರೀಕು ಗುರುವಾರದ ದಿನ ಪಿಂಕ್ ಕಲರ್ ಬಟ್ಟೆ ಅಂದರೆ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರದ ದಿನ ನೇರಳೆ ಬಣ್ಣ ಅಂದರೆ ಪರ್ಪಲ್ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ಇನ್ನು ಕೊನೆಯ ದಿನ ವಿಜಯದಶಮಿ ದಿನ ರಾಮ ಗ್ರೀನ್ ಅಥವಾ ಪಿಕಾಕ್ ಗ್ರೀನ್ ಅಂತ ಕರಿತೀವಿ, ಆ ಬಣ್ಣದ ಬಟ್ಟೆಯನ್ನು ಧರಿಸಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಒಂಬತ್ತು ಪ್ಲಸ್ ಒಂದು ಹತ್ತು ಬಣ್ಣಗಳೇನಿದೆ, ಈ ಒಂದೊಂದು ಬಣ್ಣಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಯಾವ ದಿನ ಯಾವ ಬಟ್ಟೆಯನ್ನು ನಾವು ಧರಿಸ್ಬೇಕು ಅಂತ ಮೊದಲೇ ನೋಡಿಕೊಂಡು ತಯಾರಾಗಿ ನಾವು ಪೂಜೆಯನ್ನು ಮಾಡಿದಾಗ ಅತಿ ಹೆಚ್ಚು ಫಲಗಳನ್ನು ಪಡಿಬೋದು. ಬಣ್ಣಗಳು ಯಾವ ರೀತಿ ಒಂದೊಂದು ಇದೆಯೋ ಅದೇ ರೀತಿ ಬೇರೆ ಬೇರೆ ಹೂಗಳನ್ನು ಇಡಬೇಕಾಗತ್ತೆ ದೇವರಿಗೆ. ಅದೇ ರೀತಿ ಬೇರೆ ಬೇರೆ ನೈವೇದ್ಯಗಳನ್ನು ಮಾಡಿಟ್ಟು ನಾವು ಪ್ರತಿದಿನವೂ ಕೂಡ ಹತ್ತು ದಿನಗಳು ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು, ಘಟಸ್ಥಾಪನೆ ಅಂದರೆ ಕಳಸ ಸ್ಥಾಪನೆ ಯಾವ ರೀತಿ ಮಾಡಬೇಕಾಗತ್ತೆ, ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಒಂಬತ್ತು ದಿನಗಳು ದುರ್ಗಾ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಯಾವ ಬಣ್ಣಗಳನ್ನು ಧರಿಸ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.